ಮಾನ್ವಿಯಲ್ಲಿ ಅದ್ದೂರಿಯಾಗಿ ನಡೆದ ತಿರಂಗ ಯಾತ್ರೆ. ಆಪರೇಷನ್ ಸಿಂಧೂರ ಯಶಸ್ವಿಗೆ ತಿರಂಗ ಯಾತ್ರೆ. ಅಂಬೇಡ್ಕರ್ ವೃತ್ತದಿಂದ ವಾಲ್ಮೀಕಿ ವೃತ್ತದವರೆಗೂ ನಾಗರಿಕರ ಸಮಿತಿ ವತಿಯಿಂದ ತಿರಂಗ ಯಾತ್ರೆ. ಪಾಕಿಸ್ತಾನ್ ಬಗ್ಗೆ ಕಿಡಿಕಾರಿದ ದೇಶಾಭಿಮಾನಿಗಳು. ತಿರಂಗ ಯಾತ್ರೆಯಲ್ಲಿ ಮಾಜಿ ಸೈನಿಕರು ಸಾಥ್, ಚಿಂತಕರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಭಾಗಿ. ಆಪರೇಷನ್ ಸಿಂಧೂರವನ್ನ ಯಶಸ್ವಿಯಾಗಿದ್ದು ಅಲ್ಲದೆ ಸೈನಿಕರ ಸೇವೆ ಕೊಂಡಾಡಬೇಕು ಅಂತ ಮಾನ್ವಿಯಲ್ಲಿ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರ ಸಮಿತಿ ವತಿಯಿಂದ ಬುಧವಾರ ತಿರಂಗ ಯಾತ್ರೆ ಅದ್ದೂರಿಯಾಗಿ ನಡೆಯಿತು. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ತಿರಂಗ ಯಾತ್ರೆಯ ಉದ್ದಕ್ಕೂ ಪಾಕಿಸ್ತಾನದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ, ನಮ್ಮ ಜಮ್ಮು ಮತ್ತು ಕಾಶ್ಮೀರ ನಮ್ಮದು, ಅದರ ತಂಟಕ್ಕೆ ಬಂದ್ರೆ ನಾವೆಲ್ಲರೂ ಬರಲು ಸಿದ್ಧ ಎಂದು ಕಿಡಿಕಾರಿದರು. ಚೀಕಲಪರ್ವಿ ಮಠದ ಸದಾಶಿವ ಮಹಾಸ್ವಾಮೀಜಿ ಮಾತನಾಡಿ, ಪಹಲ್ಗಾಮ್ ದಾಳಿಯಾದ ಹಿನ್ನೆಲೆ ಮಾನ್ವಿಯಲ್ಲಿ ಭಾಗಗಳಾಗಿ ಹೋರಾಟ ಮಾಡಿ ಆಕ್ರೋಶ ವ್ಯಕ್ತಪಡಿಸಲಾಗಿತ್ತು. ಆದರೆ ಇಂದು ನಾವೆಲ್ಲರೂ ಒಂದಾಗಿರುವುದು ನೋಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ದೇಶ ವಿಷಯದ ಕುರಿತು ಬಂದಾಗ ಒಂದಾಗಿ ಹೋರಾಟ ಮಾಡಬೇಕು ಎಂದಿದ್ದಾರೆ.
ಸಿಂಧೂರ ಕಾರ್ಯಾಚರಣೆಯ ಯಶಸ್ವಿ ಕಾರ್ಯಾಚರಣೆಯ ಒಂದು ಅಂಗವಾಗಿ ಒಂದು ಕಾರ್ಯಕ್ರಮದಲ್ಲಿ ತಿರಂಗ ಯಾತ್ರೆಯಲ್ಲಿ ನಾವು ಮೊದಲಿಗೆ ಇಲ್ಲಿ ನೆರೆದಿರುವಂತಹ ಎಲ್ಲ ದೇಶಭಕ್ತರನ್ನ, ಈಗ ನಮ್ಮ ರೇವಣಸಿದ್ದಯ್ಯ ತಾತರು ಹೇಳಿದ್ರು, ಅವ್ರು ಬಂದಾರ, ಇವ್ರು ಬಂದಾರ, ಹಂಗ್ ಬಂದಾರ, ಹಿಂಗ್ ಬಂದಾರ, ಉದ್ಯಮಿಗಳು ಬಂದಾರ, ದೇಶಭಕ್ತರಾಗ್ತೀವಿ. ಹಾಗಾಗಿ ಪ್ರತಿಯೊಬ್ಬ ದೇಶಭಕ್ತರಿಗೂ ನಮಸ್ಕರಿಸುತ್ತಾ, ನಮ್ಗೆಲ್ಲ ಗೊತ್ತಿರುವಂತೆ ಕಳೆದ ಒಂದು ತಿಂಗಳಿಂದ 22ನೇ ತಾರೀಕು ಏನ್ ಪಹಲ್ಗಾಮ್ ಅಟ್ಯಾಕ್ ಆದಂತಹ ಸಂದರ್ಭದಲ್ಲಿ ಎಂತಹ ಪರಿಸ್ಥಿತಿ ನಿರ್ಮಾಣ ಏರ್ಪಟ್ಟಿತ್ತು ಅಂತ. ಆದ್ರೆ ಈ ಒಂದು ಕಾರ್ಯಕ್ರಮದ ಮೂಲಕ ನಾನಾದ್ರೂ ಹೇಳ್ಕೊಳ್ಳೋದೊಂದೇ, ಆ ಪಹಲ್ಗಾಮ್ ಅಟ್ಯಾಕ್ ಆದಂತಹ ಸಂದರ್ಭದಲ್ಲಿ ನಮ್ಮ ಮಾನ್ವಿಯಲ್ಲಿ ಒಂದಲ್ಲ ಎರಡಲ್ಲ ಮೂರು ಭಾಗಗಳಾಗಿ ನಾವು ಪ್ರತಿಭಟನೆ ಮಾಡಿದ್ವಿ. ಅವತ್ತ ಪ್ರತಿಭಟನೆ ಮಾಡಿದ್ದು ಮೂರು ಭಾಗಗಳಾಗಿ, ಇವತ್ತು ವಿಜಯಯಾತ್ರೆ ಮಾಡ್ತಾ ಇರೋದು ಒಂದೇ ಭಾಗವಾಗಿ. ಮುಂದಿನ ದಿನಗಳಲ್ಲಿ ನಾಡು ನುಡಿ ದೇಶ ಅಂತ ಬಂದ್ರೆ ನಾವೆಲ್ಲರೂ ಇದೇ ತರ ಪ್ರತಿಭಟನೆ ಆಗಲಿ, ಯಶಸ್ವಿ ಯಾತ್ರೆಗಳೇ ಆಗ್ಲಿ, ಅದು ಒಂದೇ ಆಗಿರ್ಲಿ ಅಂತ ಈ ಮೂಲಕ ಎಲ್ಲರನ್ನು ಕೇಳ್ಕೊಳ್ತಾ, ಇವತ್ತು ಅನೇಕ ದೇಶಭಕ್ತರಿಗೆ ನಾವೆಲ್ಲ ಏನು ಗೌರವ ಸಮರ್ಪಣೆ ಮಾಡಿದ್ವಿ ಅಥವಾ ಏನು ಇದು ಮಾಡಿದ್ವಿ, ಶಾಂತಿಯನ್ನು ಕೋರಿದ್ವಿ. ಇಂತಹ ನಾವೆಲ್ಲ ವಿಚಾರ ಮಾಡಬೇಕು. ಏನ್ ವಿಚಾರ ಮಾಡಬೇಕು ಅಂತಂದ್ರೆ, ಈಗ ಸಿಂಧೂರ ಕಾರ್ಯಾಚರಣೆ ಕೂಡ ಮುಗಿದದ, ಆದ್ರೂ ಕೂಡ ನಾವು ಯಾಕೆ ರ್ಯಾಲಿಯನ್ನು ಮಾಡಿದ್ವಿ ಅಂತ. ಹಾಗಾಗಿ ಕೊನೆಯ ಮಾತನ್ನು ಒಂದೇ ಮಾತನ್ನು ಮುಗಿಸ್ಬಿಡ್ತೀನಿ. ಅನೇಕರಲ್ಲಿ ಪ್ರಶ್ನೆ ಕಾಡೋದೇನಪ್ಪಾ ಅಂತಂದ್ರೆ, ಸಿಂಧೂರ ಕಾರ್ಯಾಚರಣೆ ನಡೆದಿದ್ದು ಇಲ್ಲೆಲ್ಲ ದೂರದಲ್ಲಿ, ನಾವ್ ಯಾಕೆ ಇಲ್ಲಿ ರ್ಯಾಲಿ ಮಾಡಬೇಕು, ಇದರಿಂದ ಏನು ಲಾಭ ಅನ್ನೋದು ನಮಗಲ್ಲಿ ಪ್ರಶ್ನೆ ಬಂದ್ರೆ, ನಮ್ಮಲ್ಲಿ ಪ್ರಶ್ನೆ ಬಂದ್ರೆ ಅದಕ್ಕೆ ಉತ್ತರ ಬಂದ್ರೆ, ನಮ್ಮಲ್ಲೂ ಕೂಡ ಅನೇಕ ಮನಸ್ಥಿತಿಗಳು ಏನದಾವಪ್ಪ ಅಂತಂದ್ರೆ, ಸಮಾಜದಲ್ಲಿ ಘಾತಕ ಮನಸ್ಥಿತಿಯನ್ನ ಹುಟ್ಟು ಹಾಕುವ ಅಥವಾ ಚಿಗುರೊಡೆಯುವಂತಹ ಮನಸ್ಥಿತಿಗಳು ಬಹಳ ಅದಾವು. ನೀವು ನಿನ್ನೆ ನ್ಯೂಸ್ ಅನ್ನು ನೋಡುವಂತ ಸಂದರ್ಭದಲ್ಲಿ ಒಬ್ಬ ಯೂಟ್ಯೂಬರ್ ಪಾಕಿಸ್ತಾನಕ್ಕೆ ಬೇಹುಗಾರಿಕೆಯನ್ನು ಮಾಡ್ತಿದ್ದಂತ. ಅದರ ಅರ್ಥ ಇಷ್ಟೇ, ಅಂತಹ ನಮ್ಮಲ್ಲಿಯೂ ಅನೇಕ ಮನಸ್ಥಿತಿಗಳು ಕೂಡ ಇಲ್ಲಿ ಸಮಾಜಘಾತಕ ಮನಸ್ಥಿತಿಗಳು ನಮ್ಮಲ್ಲಿ ಕೂಡ ಸಹಜವಾಗಿರ್ತಾವ. ಇಲ್ಲಿ ನಾವು ಎಲ್ಲಾ ಜಾತಿ, ಜನಾಂಗ, ಧರ್ಮ, ಪಕ್ಷ, ಭೇದ ಎಲ್ಲವನ್ನು ಮರೆತು ನಾವು ಈ ಏನು ರ್ಯಾಲಿ ಮಾಡಿದ್ವಲ್ಲ, ಇವು ನಾವು ಏನು ಮಾಡಿದ್ವಿ ಅಂತಂದ್ರೆ ಸಮಾಜ ಘಾತಕ ಚಟುವಟಿಕೆಗಳನ್ನ ಚಿವುಟು ಹಾಕಿದಂತಹ ಒಂದು ಪ್ರಯತ್ನ ಈ ರ್ಯಾಲಿ ತೋರಿಸ್ಕೊಟ್ಟದ. ಹಾಗಾಗಿ ಇಂತಹ ರ್ಯಾಲಿಗಳನ್ನು ಮಾಡಬೇಕು ಅನ್ನೋ ಮಾತನ್ನು ಮತ್ತೊಮ್ಮೆ ತಿಳಿಸ್ತಾ, ಬಂದಂತಹ ಎಲ್ಲ ದೇಶಭಕ್ತರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಿಗೂ ಶರಣ.
ನಿರ್ಮಾಣವಿ ಮಾಜಿ ಸೈನಿಕ.
ಕರ್ನಾಟಕ ರಾಜ್ಯ ಮಾಜಿ ಸೈನಿಕರ ಪ್ರಧಾನ ಕಾರ್ಯದರ್ಶಿ, ರಾಯಚೂರು ಜಿಲ್ಲೆ. ಈ ಮೂಲಕ ಪಾಕಿಸ್ತಾನಕ್ಕೆ ಒಂದು ಎಚ್ಚರಿಕೆ ಕೊಡ್ತೀವಿ. ಈ ಸಾರಿ ಬರೀ 7 ತಾಸಿನಲ್ಲೇ ಧ್ವಂಸ ಮಾಡಿದ್ದೇವೆ, ಬರೀ 25 ನಿಮಿಷದಲ್ಲಿ. ಇನ್ನು ಮುಂದೆ ನಮ್ಮ ದೇಶದ ತಂಟೆಗೆ ಬಂದರೆ ನಾವು ಬರೀ ಉಗ್ರವಾದಿ ತಾಣಗಳನ್ನು ನಾಶ ಮಾಡಿದ್ದೀವಿ. ಇನ್ನು ಮುಂದೆ ನಮ್ಮ ದೇಶದಲ್ಲಿರ್ತಕ್ಕಂಥ ಉಗ್ರವಾದಿಗೆ ಒಂದು ಬೆಂಬಲ ಕೊಡ್ತಿರ್ತಕ್ಕಂಥ ಈ ರಾಜಕೀಯ ಮುಖಂಡರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಪಾಪಿ ಪಾಕಿಸ್ತಾನದ ಪರವಾಗಿ ಯಾವುದೇ ರೀತಿಯ ಹೇಳಿಕೆ ಕೊಡಬೇಡ ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಈ ನಾಗರಿಕ ಸಮಿತಿಯ ಒಂದು ಸಂಚಾಲಕನಾಗಿ ಇವತ್ತು ಮಾನ್ವಿ ನಗರದಲ್ಲಿ ತಿರಂಗ ಯಾತ್ರೆಯನ್ನು ನಾವು ಹಮ್ಮಿಕೊಂಡಿದ್ವಿ. ಇವತ್ತು ಇದರ ಉದ್ದೇಶ ಇಷ್ಟೇ, ಆಪರೇಷನ್ ಸಿಂಧೂರ. ಆಪರೇಷನ್ ಅಂದರೆ ನಮ್ಮ ಭಾರತ ದೇಶದ ಸಿಂಧೂರವನ್ನು ಅಳಿಸಿ ಹಾಕಿರ್ತಕ್ಕಂತಹ ಆ ಪಾಕಿಸ್ತಾನಕ್ಕೆ ಅತ್ಯಂತ ಉಗ್ರವಾಗಿರ್ತಕ್ಕಂಥ ರೀತಿಯಲ್ಲಿ ಎಚ್ಚರಿಕೆಯನ್ನು ಕೊಟ್ಟು ಇವತ್ತು ಜಗತ್ತಿನಲ್ಲಿ ಭಾರತ ದೇಶ ಹೆಂಗಿದೆಪ್ಪ ಅಂದರೆ ವಿಶ್ವದಲ್ಲಿ ನಾವು ಹಿರಿಯಣ್ಣನಾಗಿ ಇರ್ತಕ್ಕಂಥ ರೀತಿಯಲ್ಲಿ ನಾವು ತೋರಿಸಿದ್ದೇವೆ. ನಮ್ಮ ದೇಶದ ಜನರಿಗೆ ಏನಾದರೂ ನೀವು ಹೋರಾಟ ಮಾಡಲಿಕ್ಕೆ, ನಮ್ಮ ಮೇಲೆ ದಾಳಿ ಮಾಡಲಿಕ್ಕೆ ಬಂದರೆ ನಾವು ಸುಮ್ಮನೆ ಇರೋರಲ್ಲ, ನಾವು ನಿಮಗೆ ಸರಿಯಾದ ಪಾಠವನ್ನು ಕಲಿಸಿಕೊಡ್ತೇವೆ ಎನ್ನುವಂಥದ್ದನ್ನು ಎಚ್ಚರಿಕೆ ಮಾಡಿ ಇಡೀ ಜಗತ್ತಿಗೆ ಕೂಡ ನಾವು ಭಾರತ ದೇಶ ಹೆಂಗಾಗಿದೆಪ್ಪ ಅಂದರೆ ಜಗತ್ತು ಕೂಡ ನಮ್ಮ ಕಡೆ ನೋಡೋಂಗಾಗ್ಯದ. ಭಾರತ ದೇಶ ಒಳ್ಳೆ ಬಲಿಷ್ಠವಾಗಿರ್ತಕ್ಕಂಥ ರಾಷ್ಟ್ರ ಇದೆ, ಒಳ್ಳೊಳ್ಳೆ ನಮ್ಮಲ್ಲಿ ಇರ್ತಕ್ಕಂತಹ ಅಣ್ವಸ್ತ್ರಗಳು ನಮ್ಮಲ್ಲಿದ್ದಾವೆ. ಅದಕ್ಕೆ ನಮ್ಮ ಭಾರತದ ಸೈನಿಕರು, ವೀರ ಯೋಧರು ಹೋರಾಟ ಮಾಡಿ, ಅದು ವಿಶೇಷವಾಗಿ ಮಹಿಳೆಯರೇ ಮುಂದೆ ಇಟ್ಕೊಂಡು ಹೋರಾಟ ಮಾಡಿರ್ತಕ್ಕಂಥದ್ದು ಕೂಡ ವಿಶೇಷವಾಗಿರ್ತಕ್ಕಂಥದ್ದು. ಸಿಂಧೂರನ್ನು ಅಳಿಸಿದ್ದಾರೆ, ಅದಕ್ಕೋಸ್ಕರವಾಗಿ ಇವತ್ತು ಆಪರೇಷನ್ ಸಿಂಧೂರ ಎನ್ನುವಂಥ ಹೆಸರಿನ ಮುಖಾಂತರ ಪಾಕಿಸ್ತಾನದವರಿಗೆ ಪಾಠವನ್ನು ಕೊಟ್ಟು ಪಾಪಿ ಪಾಕಿಸ್ತಾನಕ್ಕೆ ಇವತ್ತು ಹೇಳಿದ್ರಲ್ಲ, ಪಾಕಿಸ್ತಾನ ಅಲ್ಲದ ಪಾಕಿಸ್ತಾನ ಅಂತಕ್ಕಂಥ ರೀತಿಗೆ ಬಂದುಬಿಟ್ಟಿದೆ. ಅದಕ್ಕೆ ಇನ್ನೊಮ್ಮೆ ಎಚ್ಚರಿಕೆ ಕೊಡ್ತೀವಿ, ಭಾರತದ ಜೊತೆಗೆ ಭಾರತದ ವಿರುದ್ಧವಾಗಿ ನೀವೇನಾದರೂ ನಮ್ಮ ಮೇಲೆ ನಿಮ್ಮದೇ ಆಗಿರ್ತಕ್ಕ ಮಸಲತ್ತು ಮಾಡಿದ್ದೆ ಆದರೆ ನಿಮಗೆ ಇನ್ನೊಮ್ಮೆ ಯಾವುದೇ ಈಗ ನೀರಿಲ್ದಂಗೆ ಮಾಡಿದ್ದೇವೆ, ಮುಂದಿನ ದಿನಮಾನಗಳಲ್ಲಿ ಯಾವುದು ಆಹಾರ ಕೂಡ ಸಿಗದಂಥ ಸ್ಥಿತಿಗೆ ನಾವು ತಂದು ನಿಲ್ಲಿಸಲಿಕ್ಕೆ ನಾವು ಸಿದ್ಧರಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.
ಈ ದಿನ ಮಾನವಿಯಲ್ಲಿ ಸಿಂಧೂರ ಕಾರ್ಯಾಚರಣೆಯ ಯಶಸ್ವಿಗಾಗಿ ಮಾನವೀಯ ರಾಷ್ಟ್ರ ರಕ್ಷಣಾ ನಾಗರಿಕ ಸಮಿತಿ ಹಾಗೂ ಮಾಜಿ ಸೈನಿಕರು ಹಾಗೂ ಪಕ್ಷಾತೀತವಾಗಿ ಎಲ್ಲ ನಾಗರಿಕರು ಹಾಗೂ ಎಲ್ಲರ ವತಿಯಿಂದ ಏನಂದ್ರೆ ಇವತ್ತು ಮಾನವಿಯಲ್ಲಿ ತಿರಂಗ ಯಾತ್ರೆಯನ್ನು ಅಂಬೇಡ್ಕರ್ ಸರ್ಕಲ್ನಿಂದ ನಮ್ಮ ವಾಲ್ಮೀಕಿ ಸರ್ಕಲ್ವರೆಗೆ ಸುಮಾರು 2.5 ಕಿಲೋಮೀಟರ್ವರೆಗೆ ನಾವು ತಿರಂಗ ಯಾತ್ರೆಯನ್ನು ನಿರ್ವಹಿಸಿದೆವು. ಈ ಒಂದು ತಿರಂಗ ಯಾತ್ರೆಯಲ್ಲಿ ಮಾನವಿ ತಾಲೂಕಿನ ಎಲ್ಲ ಕಾಲೇಜು ವಿದ್ಯಾರ್ಥಿಗಳು ನಾವು ಈ ನಮ್ಮ ತಂಟೆಗೆ ಬಂದರೆ ಏನಾಗುತ್ತದೆ ಅಂತಕ್ಕಂಥದ್ದು ಸುಮಾರು ನಮ್ಮ ಭಾರತದ ಸೈನಿಕರು ಕೇವಲ 20ರಿಂದ 25 ನಿಮಿಷದ ಒಳಗಡೆ ಏನಂತಂದ್ರೆ ಆ ಒಂದು ಪಾಪಿ ಪಾಕಿಸ್ತಾನಕ್ಕೆ ಏನಂತಂದ್ರೆ ನಟಕ ಹುಟ್ಟಿಸುವ ತರಹ ಮಾಡಿದರು. ಆದರೆ ನಾವು 7ನೇ ತಾರೀಕಿನ ದಿನ ಮಾಡಿರ್ತಕ್ಕಂಥದ್ದು ಕೇವಲ ನಮ್ಮ ಆತಂಕವಾದಿಯ ವಿರುದ್ಧವಾಗಿ ಏನಪ್ಪ ಅಂದ್ರೆ ಆತಂಕವಾದದ ಕಟ್ಟಡಗಳಿಗೆ ಮಾತ್ರ ನಾವು ಆ ಧ್ವಂಸದ ಕಾರ್ಯಾಚರಣೆಯನ್ನು ಮಾಡಲಾಗಿತ್ತು. ಆದರೆ 7ನೇ ತಾರೀಕು ಏನಪ್ಪ ಅಂದ್ರೆ ಆ ಒಂದು ಪಾಕಿಸ್ತಾನದವರು ಏನಪ್ಪ ಅಂದ್ರೆ ನಮ್ಮ ನಾಗರಿಕ ಸ್ಥಳಗಳ ಮೇಲೆ ಸುಮಾರು 350ರಿಂದ 400 ಡ್ರೋನ್ಗಳನ್ನು ಅವರು ನಮಗೆ ಗೊತ್ತಿರಲಾರದಂತ ವ್ಯವಸ್ಥೆಯಲ್ಲಿ ಅವರು ಬಿಟ್ಟರು. ಆದರೆ ನಮ್ಮ ಏರ್ ಸ್ಟ್ರಿಪ್ ಯಾವ ರೀತಿ ಕೆಲಸ ಮಾಡಿತ್ತು ಅಂತಂದ್ರೆ ಅವರ 400ರಿಂದ 450 ಡ್ರೋನ್ಗಳನ್ನು ಒಂದು ಸಹ ನಮ್ಮ ಭಾರತ ನೆಲದಲ್ಲಿ ಬೀಳದ ಹಾಗೆ ಅದನ್ನು ತಿರುಗಿ ಅವರಿಗೆ ಮತ್ತೆ ಪುನಃ ಇದು ತಿರುಗೇಟು ಕೊಟ್ಟು ಪುನಃ 7ನೇ ತಾರೀಕು ರಾತ್ರಿ ಏನಂತಂದ್ರೆ ನಮ್ಮವರು ಆ ಒಂದು ಪಾಕಿಸ್ತಾನದ ಪೂರ ಏರ್ ಸ್ಟ್ರಾಪ್ನಲ್ಲಿರ್ತಕ್ಕಂಥ 11 ಏರ್ ಸ್ಟ್ರಾಪ್ಗಳನ್ನು ಹಾಗೂ ಈ ಒಂದು ವಿಮಾನದ ಇಳಿತಕ್ಕಂಥ ಎಲ್ಲ ಜಾಗಗಳನ್ನು ಧ್ವಂಸ ಮಾಡಿ ಈಗ ಒಂದು ಪಾಕಿಸ್ತಾನ ಮಾತ್ರ ಅಲ್ಲ, ಅದು ಬೂದಿಸ್ಥಾನವಾಗಿ ಆಗಿದೆ ಅಂತಕ್ಕಂಥದ್ದು ಹೇಳಲು ನಾವು ಸಿದ್ಧರಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಏನಾದರೂ ಪಾಕಿಸ್ತಾನ ಇದೇ ರೀತಿಯ ನಡೆಯನ್ನು ಮಾಡಿಕೊಂಡು ಹೋದಲ್ಲಿ ನಾವು ಸುಮಾರು 15-20 ವರ್ಷದಿಂದ ನಾವು ಮಾಜಿ ಸೈನಿಕರಾದರೂ ಚಿಂತಿಲ್ಲ, ನಾವು ಸಹ ಇನ್ನು ಮುಂದಿನ ದಿನಗಳಲ್ಲಿ ಏನಾದರೂ ಇದು ಕಾರ್ಯಾಚರಣೆಯಾಗಿದೆ, ಇನ್ನು ಮುಂದಿನ ದಿನಗಳಲ್ಲಿ ಏನಾದರೂ ಯುದ್ಧ ಪ್ರಾರಂಭ ಆಯಿತು ಅಂತಂದ್ರೆ ಆ ಯುದ್ಧಕ್ಕೆ ಹೋಗಲು ನಾವೆಲ್ಲರೂ ಪಣತೊಟ್ಟು ನಿಲ್ಲುತ್ತೇವೆ ಅಂತಕ್ಕಂಥ ಈ ಒಂದು ಮಾತನ್ನು ತಮ್ಮೆಲ್ಲರ ಮುಖವಾಗಿ ನಾವು ಹೇಳುತ್ತಿದ್ದೇವೆ. ನಮ್ಮ ಭಾರತ ದೇಶ ಒಕ್ಕಟ್ಟಿನ ದೇಶ, ನಮ್ಮ ಪಕ್ಷಾತೀತವಾಗಿ ಹಾಗೂ ಜಾತ್ಯತೀತವಾಗಿ ಇರ್ತಕ್ಕಂಥ ನಮ್ಮ ಭಾರತ ದೇಶವನ್ನು ಯಾವತ್ತಿಗೂ ನಮ್ಮ ಸನಿಹಕ್ಕೆ ಬರಬಾರ್ದು ಅಂತೇಳಿ ಇಡೀ ವಿಶ್ವಕ್ಕೆ ಒಂದು ಭಾರತದ ದಿವ್ಯ ದರ್ಶನವನ್ನು ನಮ್ಮ ಭಾರತ ಸೈನ್ಯ ಮಾಡಿಕೊಟ್ಟಿದೆ ಅಂತಕ್ಕಂಥದ್ದು ಹೇಳ್ತಿದ್ದೇನೆ.